PDO ಆಗಿದ್ದಂಥ ಸಂದರ್ಭದಲ್ಲಿ 1 ಕೋಟಿ 20 ಲಕ್ಷ ರೂಪಾಯಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ರು. ಏನು ಇವತ್ತು ಸಾರ್ವಜನಿಕ ಹಣವನ್ನು ದುರುಪಯೋಗ ಪಡಿಸ್ಕೊಂಡಂಥ ಹಣದಲ್ಲಿ ಇನೋವಾ ಕಾರನ್ನು ಪರ್ಚೇಸ್ ಮಾಡಿ ಬಾಡಿಗಾರ್ಡ್ಗಳನ್ನ ಇಟ್ಕೊಂಡು ಇವತ್ತು ರೀಲ್ ಮಾಡಿದ್ದಾರೆ.
ಆತ ಕೆಲಸ ಮಾಡೋದು PDO ವೃತ್ತಿ, ಆದ್ರೆ ಆತನ ಬಾಡಿ ಬಿಲ್ಡಪ್ ನೋಡಿದ್ರೆ ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲ. ಅರೆರೆ, ಇದೇನಿದು PDO ಕೆಲಸ ಮಾಡ್ಕೊಂಡು ಅದ್ಯಾವ ರೇಂಜ್ಗೆ ಬಾಡಿನ ಬಿಲ್ಡ್ ಮಾಡ್ಕೊಂಡು ಆತ ಶೋಕಿ ಮಾಡ್ತಾ ಇದ್ದಾನೆ ಅಂತೀರಾ? ಈ ಸ್ಟೋರಿ ನೋಡಿ.
Blah, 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 blah. All we ever hear from you is blah, blah, blah. So all we ever do is go, yeah, yeah, yeah.
ಕಾರಿನಲ್ಲಿ ಬರ್ತಾ ಇದ್ದಂಗೆ ಒಬ್ಬ ಬಂದು ಕಾರ್ ಡೋರ್ ತೆಗೆಯೋದೇನು, ಬಳಿಕ ವೈಟ್ ಅಂಡ್ ವೈಟ್ ಡ್ರೆಸ್ನಲ್ಲಿ ಕುತ್ತಿಗೆನೆ ಬೀಳೋ ತರ ಬಂಗಾರದ ಚೈನ್ ಹಾಕೊಂಡು ತನ್ನ ಮಡದಿಯೊಂದಿಗೆ ಹೆಜ್ಜೆ ಹಾಕೋದೇನು. ಈ ವೇಳೆ ಆತನ ಸುತ್ತ ಬಾಡಿಗಾರ್ಡ್ ಸೆಕ್ಯೂರಿಟಿ ಕೊಡ್ತಾ ಬರೋದು. ಈ ದೃಶ್ಯ ನೋಡಿದ್ರೆ ಅರೆ ಇದ್ಯಾರಪ್ಪ VVIP ಅಥವಾ ಸೆಲೆಬ್ರಿಟಿ ಬರ್ತಾ ಇದ್ದಾರೆ ಅಂತ ಅಂದುಕೊಳ್ಳೋದು ಸಹಜ. ಆದ್ರೆ ಈತ VVIPನೂ ಅಲ್ಲ, ಸೆಲೆಬ್ರಿಟಿನೂ ಅಲ್ಲ, ಸರ್ಕಾರ ಗ್ರಾಮೀಣ ಜನರ ಕೆಲಸ ಮಾಡ್ಲಿ ಅಂತ ನೇಮಕ ಮಾಡಿರುವ PDO. ಹೌದು, ಈತನ ಹೆಸರು ಶಶಿಧರ್ ಅಂತ, ಅಲಿಯಾಸ್ ಶಶಿಗೌಡ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಆತಗೂರು ಗ್ರಾಮ ಪಂಚಾಯಿತಿಯ PDO ಆಗಿ ಕೆಲಸ ಮಾಡ್ತಿರೋದು. ಇತ್ತೀಚೆಗೆ ಮಂಡ್ಯದ ಟೊಯೋಟಾ ಶೋರೂಮ್ನಲ್ಲಿ ಹೊಸ ಇನೋವಾ ಕಾರನ್ನ ಖರೀದಿ ಮಾಡಲು ಹೋದಾಗ ಈತ ಬಿಲ್ಡಪ್ಗಾಗಿ ತೆಗೆಸಿರುವ ವಿಡಿಯೋ ಶೂಟ್. ತನ್ನ ಸುತ್ತ ಖಾಸಗಿ ಗನ್ಮ್ಯಾನ್ಗಳನ್ನ ಹಾಕೊಂಡು ತನ್ನ ಮಡದಿ ಜೊತೆ ಈ ರೀತಿ ವಿಡಿಯೋ ಶೂಟ್ ಮಾಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾನೆ. ಇದನ್ನ ಕಂಡ ಜನ ಕೆಲಸ ಮಾಡೋ ಬದಲು ಈ ರೀತಿ ಶೋಕಿ ಮಾಡ್ತಾ ಇದ್ದಾನೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಮದ್ದೂರು ತಾಲೂಕು ಆತ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ PDO ಆಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಶಶಿಧರ್ ಎಂಬವರು ಹಿಂದೆ ಕೂಡ ಮಳವಳ್ಳಿ ತಾಲೂಕು ಹಲಗೂರು ಗ್ರಾಮ ಪಂಚಾಯಿತಿ PDO ಆಗಿದ್ದಂಥ ಸಂದರ್ಭದಲ್ಲಿ 1 ಕೋಟಿ 20 ಲಕ್ಷ ರೂಪಾಯಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ರು. ಆಗ ಅವ್ರನ್ನ ಅಮಾನತುಗೊಳಿಸಲಾಗಿತ್ತು. ಅನಂತರ ಅವ್ರನ್ನ ಅಲ್ಲಿಂದ ನೆಲಮಾಕನಹಳ್ಳಿ ಗ್ರಾಮ ಪಂಚಾಯತಿ PDO ಆಗಿ ನಿಯೋಜನೆ ಮೇರೆಗೆ ವರ್ಗಾವಣೆ ಮಾಡಿದರು. ಅಲ್ಲೂ ಕೂಡ ಸುಮಾರು 70 ಲಕ್ಷ ರೂಪಾಯಿ ಹಣ ದುರುಪಯೋಗ ಪಡಿಸ್ಕೊಂಡಿರೋ ಮೇರೆಗೆ ಮಂಡ್ಯ ಜಿಲ್ಲಾ ಪಂಚಾಯತಿ CEO ಅವ್ರನ್ನ ಅಮಾನತುಗೊಳಿಸಿದರು. ಇಂಥ ಒಬ್ಬ ಭ್ರಷ್ಟ PDO ಏನು ಇವತ್ತು ಸಾರ್ವಜನಿಕ ಹಣವನ್ನು ದುರುಪಯೋಗ ಪಡಿಸ್ಕೊಂಡಂಥ ಹಣದಲ್ಲಿ ಇವತ್ತು ಇನೋವಾ ಕಾರನ್ನು ಪರ್ಚೇಸ್ ಮಾಡಿ ಸೆಲೆಬ್ರಿಟಿಗಳು ಕೂಡ ನಾಚಿಸುವಂತೆ ಬಾಡಿಗಾರ್ಡ್ಗಳನ್ನ ಇಟ್ಕೊಂಡು ಇವತ್ತು ರೀಲ್ ಮಾಡಿದ್ದಾರೆ. ಈ ಬಗ್ಗೆ ಮಂಡ್ಯ ಜಿಲ್ಲಾ ಪಂಚಾಯತಿ CEO ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಶಶಿಧರ್ ಆತಗೂರು ಪಂಚಾಯಿತಿಗೂ ಮೊದಲು ಮಳವಳ್ಳಿ ತಾಲೂಕಿನ ನೆಲಮಾಕನಹಳ್ಳಿ ಪಂಚಾಯಿತಿಯಲ್ಲಿ PDO ಆಗಿ ಕೆಲಸ ಮಾಡ್ತಿದ್ದ. ಆಗ ಶಶಿಧರ್ ಕೋಟ್ಯಾಂತರ ರೂಪಾಯಿ ಹಣ ದುರ್ಬಳಕೆ ಮಾಡಿಕೊಂಡಿರುವ ಆರೋಪ ಕೂಡ ಈತನ ಮೇಲಿತ್ತು. ಜೊತೆಗೆ ಅಮಾನತು ಕೂಡ ಆಗಿದ್ದ. ಇದಾದ ಬಳಿಕ ಕಳೆದ 3 ತಿಂಗಳ ಹಿಂದಷ್ಟೇ ಮತ್ತೆ ಡ್ಯೂಟಿಗೆ ಸೇರಿರೋದು ಸಾಹೇಬ್ರು. ಇದಲ್ಲದೆ ಇತ್ತೀಚೆಗಷ್ಟೇ ಮದ್ದೂರು ಶಾಸಕ ಕದಲೂರು ಉದಯರನ್ನ ಮನೆಗೆ ಕರೆಸಿ you boss ಎಂಬ ದೊಡ್ಡ ಕೇಕ್ ಅನ್ನ ತರಿಸಿ ಬರ್ತ್ಡೇ ಸಹ ಮಾಡಿದ್ದಾನೆ. ಇದೀಗ ಈ ಎಲ್ಲಾ ವಿಚಾರಗಳನ್ನ ಮುಂದಿಟ್ಕೊಂಡು ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್ ಪ್ರತ್ಯೇಕ ತಂಡದಿಂದ ತನಿಖೆ ನಡೆಸಲು ಮುಂದಾಗಿದ್ದಾರೆ. ಸರ್ಕಾರಿ ನೌಕರ ಹೀಗೆಲ್ಲ ನಡೆದುಕೊಳ್ಳೋದು ಅನುಮತಿ ಇಲ್ಲ. ಹೀಗಿದ್ರು ಈತ ಹೇಗೆ ಹೀಗೆಲ್ಲ ಮಾಡ್ತಾ ಇದ್ದಾನೆ, ಈತನ ಆದಾಯದ ಮೂಲ ಯಾವ್ಯಾವು ಅನ್ನೋದ್ರ ಬಗ್ಗೆ ಇದೀಗ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಸಿಇಒ ತನ್ವೀರ್ ಆಸಿಫ್ ಅವರು ತನಿಖೆಗೆ ಆದೇಶ ಹೊರಡಿಸಿದ್ದಾರೆ.
ಅದೇ ನನ್ನ ಗಮನಕ್ಕೆ ಜಸ್ಟ್ ನಾವು ಬಂದಿದೆ ಅದು. ಮೇಲ್ನೋಟಕ್ಕೆ ನೋಡಿದರೆ ಒಂಥರ ಎಂಟರ್ಟೈನ್ಮೆಂಟ್ ಆಗಲಿ, ಸಿನಿಮ್ಯಾಟಿಕ್ ರೆಪ್ರೆಸೆಂಟೇಷನ್ ಥರ ಕಾಣ್ತಿದೆ. Karnataka civil service rule, conduct rule ತುಂಬ ಸ್ಪಷ್ಟವಾಗಿದೆ. ಯಾವುದೇ ಸಿನಿಮ್ಯಾಟಿಕ್ಕು ಅಥವಾ ಯಾವುದೇ ಎಂಟರ್ಟೈನ್ಮೆಂಟ್ ಪರ್ಪಸಸ್ಸು ಅಥವಾ ಈವನ್ ಆರ್ಟ್ ಆಗಲಿ, ಸೈಂಟಿಫಿಕ್ ಉದ್ದೇಶಕ್ಕಾಗಲಿ, ಒಳ್ಳೆಯ ಉದ್ದೇಶಕ್ಕಾಗಲಿ, ಸಾಂಸ್ಕೃತಿಕ ಉದ್ದೇಶಕ್ಕಾಗಲಿ ಅಂತ ಮಾಡಬೇಕಾದ್ರೂ ಸರ್ಕಾರದ ಇಂಟಿಮೇಷನ್ ಮಾಡಬೇಕಾಗುತ್ತೆ. ಏನಾದರೂ ಆರ್ಥಿಕ ಅದರಿಂದ ಲಾಭ ಇದ್ದರೆ ಸರ್ಕಾರ ಪ್ರಿಯರ್ ಪರ್ಮಿಷನ್ ಕೂಡ ತಗೊಳ್ಬೇಕಾಗುತ್ತೆ. ಸೊ ಅದರ ಅಧೀನದಲ್ಲಿ ಮೇಲ್ನೋಟಕ್ಕೆ ಅದು for entertainment purposes cinematic representation ಥರ ಕಾಣ್ತಿದೆ. ಅದನ್ನು ನಾನು ತನಿಖೆ ಮಾಡಿಸೋದು, ಒಂದು ತಂಡ ರಚನೆ ಮಾಡಿಕೊಂಡು ಅವರಿಗೆ ತನಿಖೆ ಮಾಡ್ತೇನೆ, ನೋಟಿಸ್ ಕೊಡ್ತೇನೆ. ಕಾನೂನಿನ ರೀತಿಯ KCSR ಪ್ರಕಾರ ಏನು ಉಲ್ಲಂಘನೆ ಆಗಿದೆ ನೋಡಿಕೊಂಡು ಕ್ರಮ ತಗೊಳ್ಳ.
ಈಗ ಸ್ವಂತ ಕಾರ ಅಂತ ಸರ್, ಆ ಥರದ್ದೇನು?
ಅವರು ಹಿಂದೆ ಮಳವಳ್ಳಿಯಲ್ಲಿದ್ದಾಗ ಆ ಒಂದು ಪ್ರಕರಣದಲ್ಲಿ ಸಸ್ಪೆಂಡ್ ಆಗಿ ಮತ್ತೆ ರಿವೋಕ್ ಆಗಿ ಯಾದಗೂರಲ್ಲಿ ಕೆಲಸ ಮಾಡ್ತಿರ್ತಾರೆ. ಇಲಾಖಾ ತನಿಖಾ ಇನ್ನೂ ನಡೀತಾ ಇದೆ, ತನಿಖಾ ನಡೀತಾ ಇದೆ. ರಿಟೈರ್ಡ್ ಜಡ್ಜ್, ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಮಾಡ್ತಾ ಇದ್ದಾರೆ. ಅದು ಅದರ ನಿಯಮಾನುಸಾರ ಆಗುತ್ತೆ. ಈ ವಿಚಾರ ಪೈಕಿ ನಾವು ತಂಡ ರಚನೆ ಮಾಡಿದ್ದೇವೆ. ಆಗಲೇ ಈಗ ತನಿಖೆ ಮಾಡಿಕೊಂಡು ನಿಯಮಾನುಸಾರ ಯಾವ ರೀತಿ ಅದರ ಮೇಲೆ ಕ್ರಮ ತಗೊಳ್ಳೋದು ಕ್ರಮ ತಗೊ. ನಾನು ಹೇಳಿದೆ ಅಲ್ಲ ಆಗಲೇ, ಸಿನಿಮಾ ಶೂಟಿಂಗ್ ಆಗಲಿ ಅಥವಾ ಎಂಥದ್ದೇ ಎಂಟರ್ಟೈನ್ಮೆಂಟ್ ಆಗಲಿ, ಲಾಭ ಇಲ್ಲ ಅಂದರೆ ಪ್ರೇಯರ್ ಪರ್ಮಿಷನ್ ತಗೊಳ್ಬೇಕಾಗಿದ್ದು, ಲಾಭ ಇದ್ದರೆ ಸರ್ಕಾರದ ಅನುಮೋದನೆ ತಗೊಳ್ಬೇಕಾಗುತ್ತೆ. ಮತ್ತು ಯಾವುದೇ ಕೆಲಸದ ಸಮಯದಲ್ಲಿ ಇಂಥದ್ದು ಆ್ಯಕ್ಟಿವಿಟಿ ಎಂಥದ್ದಕ್ಕೂ ಮಾಡೋದಿಲ್ಲ. ಈವನ್ ಒಳ್ಳೆ ಒಳ್ಳೆಯ ಉದ್ದೇಶಕ್ಕೂ ಮಾಡುವ ಅವಕಾಶ ಇಲ್ಲ.
ಒಟ್ನಲ್ಲಿ ಒಂದು ಕಡೆ ಈ PDOನ ಶೋಕಿ ನೋಡಿ ಜನ ನಿಬ್ಬೆರ್ಗಾಗಿದ್ರೆ, ಈತ ಮಾಡಿರುವ ಶೋಕಿಯಿಂದ ಈತನಿಗೆ ಶಾಕ್ ನೀಡಲು ಮಂಡ್ಯ ಜಿಲ್ಲಾ ಪಂಚಾಯಿತಿ ಮುಂದಾಗಿದೆ. ಮುಂದಾಗುವ ತನಿಖೆಯಿಂದ ಯಾವೆಲ್ಲ ವಿಚಾರಗಳು ಬೆಳಕಿಗೆ ಬರ್ತವೆ ಅನ್ನೋದನ್ನ ಕಾದು ನೋಡಬೇಕಿದೆ. ಬ್ಯೂರೋ ರಿಪೋರ್ಟ್, ನಮ್ಮ TV Mysuru.